ನಮ್ಮ ಲಕ್ಕುಂಡಿ ಅಂದ್ರೆ ಇವತ್ತಲ್ಲ, ಇದು ಬಹುಶಃ ಅತ್ತಿಮಬ್ಬೆ ಕಾಲದಿಂದ ಅಜಿಗಣ್ಣ ಮುಕ್ತಾಯರು ಇದ್ದಂಥ ಊರಿದು. ಬಹುಶಃ ಅತ್ತಿಮಬ್ಬೆಯವ್ರ ಕಾಲಕ್ಕೆ ಟಂಕಸಾಲೆ ಇತ್ತಿಲ್ಲಿ. ಆಮೇಲೆ ಇವನ್ನೆಲ್ಲ ನಾಣ್ಯಗಳನ್ನು ತಯಾರು ಮಾಡ್ತಿದ್ರು ಅಂತ ನಮಗೆ ಇತಿಹಾಸದೊಳಗೆ ಸಿಗ್ತಾವೆ. ಬಹುಶಃ ನಾನು ಮಂತ್ರಿ ಆದಕ್ಕಿಂತ ಮೊದಲು, ಎಮ್ ಎಲ್ ಎ ಆದಕ್ಕಿಂತ ಮೊದಲು ಈ ಲಕ್ಕುಂಡಿ ಉತ್ಸವ ಮಾಡ್ಬೇಕಂತ ಹೇಳಿ ನಮ್ಮ ಧಾರವಾಡ ಡಿ ಸಿ ಅವರು ಇಲ್ಲಿ ಮಾಡೋದು ಇದನ್ನು ಮಾಡಿ, ಏ ಇಲ್ಲೇನು ಮಾಡೋದಂತ ಹೋಗಿ ಧಾರವಾಡಕ್ಕೆ ಮಾಡಿಬಿಟ್ರಿ. ಧಾರವಾಡ ಜಿಲ್ಲಾ ಉತ್ಸವ ಲಕ್ಕುಂಡಿ ಮಾಡ್ಬೇಕಂತ ಮಾಡಿದ್ರು ಅವರು. ಇರ್ನೀರ ಅಂತ ಒಬ್ಬರು ಡಿ ಸಿ ಇದ್ರು. ಅವ್ರು ಮಾಡಿದವ್ರು ಅಲ್ಲಿ ಹೋದ್ರಲ್ಲ, ನಮ್ಮೂರವ್ರು ದಾನ್ಲೆ ಎದ್ಬಿಟ್ರು. ಎದ್ದ ಕೂಡಲೇ ಅದೇನೋ ಬಸ್ಸು ಪಸ್ಸು ತರಿಬಿ ಸುಮಾರು ನೂರ ಐವತ್ತು ಮಂದಿ ಮೇಲೆ ಕೇಸ್ ಹಾಕಿದ್ರು. ನೂರ ಐವತ್ತು ಮಂದಿ ಮೇಲೆ ಕೇಸ್ ಹಾಕಿದರೆ ಮುಂದೆ ಕೋರ್ಟ್ಗೆ ಅಡ್ಡಾಡ್ತಿದ್ರು. ಮುಂದೇನು ಸುದೈವ ದುರ್ದೈವ, ನಾನು ಎಮ್ ಎಲ್ ಎ ಆದೆ, ಮಂತ್ರಿನೂ ಆಗಿಬಿಟ್ಟು ನಮಗೆ ಇವರೆಲ್ಲರ ಆಶೀರ್ವಾದದಿಂದ. ಮೊದಲನೇ ಕ್ಯಾಬಿನೆಟ್ನಾಗ ನಾನು ಶುರುವಾತು, ಏನು ಅವ್ರ ಮೇಲೆ ಎಲ್ಲ ಕೇಸ್ಗಳನ್ನ ಹಿಂದಕ್ಕೆ ತಕ್ಕೋಬೇಕಂತ. ಆಮೇಲೆ ಕ್ಯಾಬಿನೆಟ್ನ ನಿರ್ಣಯ ಮಾಡಿ ಎಲ್ಲರ ಕೇಸ್ ಹಿಂದಕ್ಕೆ ತಕ್ಕೋಬೇಕಂತ ಮಾಡಿ ಕೇಸೆಲ್ಲ ಹಿಂದಕ್ಕೆ ತಕ್ಕೊಳಕ್ಕೆ ಠರಾವು ಮಾಡಿದ್ವಿ. ಪೊಲೀಸರು ಕಳಿಸಿದ್ವಿ. ನಮ್ಮ ಪೊಲೀಸರು ಬಲು ಬುದ್ಧಿವಂತರು. ಏನು ಮಾಡಿಬಿಟ್ರ, ಒಂದು ಸೆಕ್ಷನ್ ನೋಟಿಸ್ ತಕೊಂಡಾರ. ಆಗಿದಂತ ನಾವು ತಿಳ್ಕೊಂಡು ಮತ್ತೆ ನೋಟಿಸ್ ಬಂದ್ವಿ ಇವ್ರಿಗೋಷ್ಟ್ರಿಗೆ. ಎಲ್ಲ ಮತ್ತೊಂದು ಕ್ಯಾಬಿನೆಟ್ಟಿಗೆ ತಂದು ಅದನ್ನೆಲ್ಲ ತೆಗೆದು ಆಮೇಲೆ ಎಲ್ಲರನ್ನೂ ಕ್ಲಿಯರ್ ಮಾಡಿದ ಮೇಲೆ ಲಕ್ಕುಂಡಿ ಉತ್ಸವ ಶುರು ಮಾಡಿದೆ. ಇಲ್ಲರ ಮೊದಲನೇ ವರ್ಷ ಶುರು ಮಾಡ್ತಿದ್ದೆ. ಅದು ತೊಂಬತ್ತೈದು ತೊಂಬತ್ತಾರು, ನಾ ತೊಂಬತ್ನಾಲ್ಕರಾಗ ಆದೆ, ಬಹುತೇಕ ತೊಂಬತ್ತಾರು ಇರಬೇಕು ಅನ್ನೋ ಸರ್ ಇರಬೇಕು. ಅದನ್ನು ನೋಡ್ರಿ, ಅದು ಸಿಗ್ತೈತೆ, ನನಗೆ ನೆನಪಿಲ್ಲ. ಇಲ್ಲ, ತೊಂಬತ್ನಾಲ್ಕರನ ಆದದ್ದು ಎಮ್ ಎಲ್ ಎ ಆದ್ದು. ಅವಾಗ ಮಾಡಲಿಲ್ಲ ಮಂತ್ರಿ ಆಗಿಂದ. ಅವಾಗ ಆಗಲಿಲ್ಲ, ವರ್ಷ ಎರಡು ವರ್ಷ ಬರೀ ಇನ್ನು ಹೊಳ್ಳಿ ತಗೊಳಕ್ಕೆ ಹೋಗ್ಬಿಡ್ತೈತಿ ಕೇಸು.
ಸರ್, ಈಗ ನೀವು ಒಂದ್ಸರಿ ಆದಾಗ ಎರಡ್ ಸಾವಿರದ ಮೂರೊಳಗೆ ಒಂದ್ಸರ ಉತ್ಖನನ ಮಾಡಿದ್ರಿ. ಆ, ನೀವು ಶಾಸಕರಾಗಿದ್ರಿ, ಎಚ್ ಕೆ ಪಾಟೀಲ್ರು ಭಾರಿ ನೀರಾವರಿ ಸಚಿವರಿದ್ರು. ಆ ಟೈಮ್ ಒಳಗೆ ಒಂದ್ಸಲ ಉತ್ಖನನ ಆಯ್ತು. ಬಟ್ ಈಗ ಅದು ಹಾಗೆ ಉಳಿದು ಬಿಡ್ತದ. ಉತ್ಖನನ ಆಯ್ತು, ಬಟ್ ಅದು ಏನು ಇಂಪ್ರೂವ್ಮೆಂಟ್ ಆಗ್ಲೇ ಇಲ್ಲ. ಇದು ಕೂಡ ಹಾಗೆ ಈಗ ಅಂತ
ಆ ರೈತಗೂ ಪರಿಹಾರ ಸಿಕ್ಕಿಲ್ಲ ಸರ್, ಪರಿಹಾರ ಕೊಟ್ಟಿಲ್ಲ ಈವರೆಗೆ.
ಆ ಕಪ್ತರ್ಗ ಅನ್ನೋ ರೈತಗೆ ಪರಿಹಾರ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರಿ.
ಆ ರೈತಗೂ ಕೂಡ ಇನ್ನೂ ಪರಿಹಾರ ಬಂದಿಲ್ಲ. ಬಟ್ ಆ ಉತ್ಖನನ ಹಾಗೆ ಉಳಿತು. ಬಟ್ ಇದು ಏನೋ ಹಾಗೆ ಉಳಿತೈತಾ ಅಥವಾ ಏನಾದ್ರು ಇದ್ರ ಬಗ್ಗೆ ಬದಲಾವಣೆ ಆಗ್ಬೇಕಂತ?
ಏನು ಈಗೆಲ್ಲ ಸರ್ಕಾರದವರೆಲ್ಲ ಮಾಡಕ್ಕೆ ಹತ್ತಾರಲ್ಲ ಈಗ, ಎಚ್ ಕೆ ಪಾಟೀಲ್ರು ಜವಾಬ್ದಾರಿ ತೊಗೊಂಡು ಮಾಡಕ್ಕೆ ಹತ್ತಾರೆ, ಕೊಡ್ತಾರೆ.
ಅದು ನಾನು ಒಂದು ಸರ್ಕಾರದಾಗಿದ್ದು ಬಂದವ, ಗ್ಯಾರಂಟಿ ಕೊಟ್ಟ ತೀರ್ತಾರಂತ ಹೇಳುವಂಥ ಬುದ್ಧಿಗೇಡು ನಾನಲ್ಲ. ಯಾವಾಗ ಏನು ಮಾಡ್ತಾರೋ ಹೇಳಕ್ಕೆ ಬರೋದಲ್ಲ ನಮ್ಮ ಸರ್ಕಾರದವರು. ನಮ್ಮ ವಿಚಾರ ಇವತ್ತಿನ ವಿಚಾರದೊಳಗೆ ನಾ ಏನಾರ ಹೇಳಕ್ಕೆ ಹೋದ್ರೆ ತಪ್ಪಾಗ್ಬಿಡ್ತದೆ. ಮೊನ್ನೆ ಎಲ್ಲರಿಗೆ ಬರ್ದೇನಿ. ಮೊದಲನೇದು ಇದು ಎಲ್ಲದಕ್ಕಿಂತ ನಮ್ಮ ಸರ್ಕಾರಗಳು ಮಾಡ್ತಕ್ಕಂಥ ಕೆಲಸ ಏನಂದ್ರೆ ರೈತನ ಸಮಸ್ಯೆ ಬಿಡಿಸೋಲ್ರಿ ಇವ್ರು ಯಾರು. ರೈತ ಆತ ಬೆಳೆದಂಥ ಮಾಲ್ ತೊಗೊಳಕ್ ದಿಕ್ಕಿಲ್ಲ, ಬೆಂಬಲ ಬೆಲೆ ಮೇಲೆ ತೊಗೊಂತೀವಿ ಅಂತ ಹೇಳಿದ್ದಾರೆ. ಮೊನ್ನೆ ನನ್ನ ಕೂಡ ಬರ್ದಿನ ಗೊತ್ತಾ, ನಿಮ್ಗೆಲ್ಲರೂ ಹಾಕಿನಿ, ನಿಮಗೂ ಹಾಕ್ತೇನೆ. ಇವರೆಲ್ಲ ಪೇಪರ್ನ ಕೆಲವು ಬಂದಾವ. ಸುಮಾರು ಒಂದು ಇನ್ನೂರು ಮುನ್ನೂರು ಯುವಕ ರೈತರು ನಮ್ಮ ಮನೆಗೆ ಬಂದರು. ನಾ ಈಗ ಎಲ್ಲಿ ಅಡ್ಡಾಡ್ದಲ್ಲ ಅಜ್ಜರ, ಎಲ್ಲರಿಗೂ ಹೇಳಿದ್ ಮುಗ್ದೈತ್ರಿ, ನಿಮ್ಮ ಮಂತೇಲಿ ಒಂದು ಬಂದು ನಾವು ಮುಂದೆ ಏನು ಆಗ್ಬೇಕಂತ ನಿರ್ಣಯ ತೊಗೊಂತೀವಿ ಅಂದ್ರೆ ಅಂದ್ರೆ ಅವ್ರ ಅರ್ಥ ಸೂಸೈಡ್ ಮಾಡ್ಕೋಬೇಕನ್ನೋ ಅರ್ಥ ಮಾತಾಡಿದ್ರು. ಅವರು ಕಣ್ಣೀರು ತೆಗೆದ್ರು, ನಾನು ಕಣ್ಣೀರು ತೆಗೆದೆ. ಮರುದಿವಸ ಇದು ಇತ್ತು, ಆದ್ರೆ ಎಲ್ಲರಿಗೂ ಬರ್ದೀನಿ ಈಗ. ಹಾಗೆ ಇವತ್ತು ಏನಾಗಿದೆ, ರೈತ ಬೆಳೆದ ಮಾಲನ್ನು ನಾವು ತಗೋಬೇಕು, ಅದು ಮೊದಲನೇ ಕೆಲಸ ಮಾಡಬೇಕು. ಆಮೇಲೆ ಅವ್ರಿಗೆ ಬೆಂಬಲ ಬೆಲೆಯ ರೊಕ್ಕನ ಮೂರು ತಿಂಗಳ ಮೇಲೆ ಕೊಡ್ತೀವಿ ಅಂತಾರೆ. ಮೂರು ತಿಂಗಳ ಮೇಲೆ ಅಲ್ಲ, ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಇವ್ರು ಇರೋ ಮಟ್ಟ ಕೊಡೋದಿಲ್ಲ.
ಯಾರು ಕಾಂಗ್ರೆಸ್ ಸರ್ಕಾರ ಮಟ್ಟ ಸರ್?
ಯಾವ ಸರ್ಕಾರ ಬಂದರು ನಿಮ್ಮ ಬಿ ಜೆ ಪಿ ಹಣೆ ಬರೋಣ ಅಷ್ಟೇ, ಇವ್ರ ಹಣೆ ಬರೋಣ ಅಷ್ಟೇ, ಇಬ್ಬರೂ ಕೂಡ್ಕೊಂಡು ಇವ್ರು ಒಂದು ಗ್ಯಾರಂಟಿ ಮುಂದುವರಿಸಿದ್ರೆ ತಿನ್ನಕ್ಕೆ ಕೂಳಿಲ್ದಂಗಾಗಿ ಹೋಗ್ತದೆ ನಮ್ಮ ದೇಶ. ಒಂದು ಅಂಥ ಪರಿಸ್ಥಿತಿ. ಹಿಂದೆಲ್ಲ ಮೊರಾರ್ಜಿಯವ್ರ ಸರ್ಕಾರ ಇದ್ದಾಗ ನಮ್ಮ ಬಂಗಾರ ಒತ್ತಿ ಪರದೇಶದಾಗ ಒತ್ತಿ ಇಟ್ಟು ತಂದು ಸರ್ಕಾರ ನಡೆಸ್ಯಾರ. ಆಮೇಲೆ ಮನಮೋಹನ್ ಸಿಂಗ್ ಅವ್ರು ಬಂದು ಸುಧಾರಿಸಿದ್ರು. ಮೋ ಮೋದಿಯವರು ಇವು ಬಂದಿಂದು ಈಗೂ ಸುಧಾರಿಸ್ಯಾರ. ಇದರ ಸಿದ್ದರಾಮಯ್ಯರು ನಾವು ತೊಂಬತ್ನಾಲ್ಕರಾಗ ಮಂತ್ರಿ ಆದಾಗ, ಸಿದ್ದರಾಮಯ್ಯರ ಅರ್ಥಮಂತ್ರಿ, ಆವಾಗ ಹಿಂದಿನ ನಮ್ಮ ಸರ್ಕಾರ ಎರಡುನೂರ ಐವತ್ತು ಕೋಟಿನ ಯಾವುದೋ ಒಂದು ಬ್ಯಾಂಕ್ನ ಸಾಲ ತಂದು ನೌಕರದಾರ ಪಗಾರ ಕೊಟ್ಟು ಹೋಗಿದ್ರು. ಅಂಥ ಸ್ಥಿತಿ ಇತ್ತು ನಾವು ಬಂದಾಗ. ಸಿದ್ದರಾಮಯ್ಯರು ಇವತ್ತು ಅವಾಗ ಅರ್ಥಮಂತ್ರಿ ಆಗ, ದೇವೇಗೌಡರು ಮಂತ್ರಿ ಆದಾಗ ಬಹಳ ಕಷ್ಟದಿಂದ ನಡೆಸೀವಿ. ಬಹುಶಃ ಸಿದ್ದರಾಮಯ್ಯರು ಹೆಂಗಿದ್ರು ಅಂದ್ರೆ ಮೊನ್ನೆ ಒಂದು ಮಾತು ಹೇಳ್ಯಾರ ಅವ್ರು, ಈ ಮೋದಿ ಆಗಲಿ ಇದಾಗಲಿ ಗ್ಯಾರಂಟಿ ಅವ್ರ ಮನಸ್ಸಿಲ್ಲ ಅವ್ರು ಯಾರಿಗೆ, ಅನಿವಾರ್ಯ ದಂಧೆ ನಡೆದೈತೆ ಅದು. ಆ ಕಾರಣದಿಂದ ಸಿದ್ದರಾಮಯ್ಯ ಮೊನ್ನೆ ಹೇಳ್ಯಾರ ಆಫೀಸರ್ ಮೀಟಿಂಗ್ನಾಗ, ಹಿಂದೆ ನಾ ಭಾಳ ಬಿಗಿ ಇದ್ದೆ, ಈಗ ಸಡ್ಲಾಗ್ಬಿಟ್ಟಿನಿ ಅಂತ ಹೇಳ. ಸಡ್ಲಾಗ್ಬೇಡಪ್ಪ, ಬಿಗಿ ಆಗಂತ ಈಗೂ ಹೇಳ್ತಾನೆ.
ಏನು ಕಾರಣ ಅಂತೀರಿ ಅದು ಸರ್?
ನಿಮಗೆಲ್ಲ ಗುರ್ತೈತೆ, ಪತ್ರಿಕೆಯವ್ರಿಗೆ ಏನು ಗುರ್ತಿಲ್ಲದಿಲ್ಲ. ಓಟಿಗಾಗಿ ಏನಾದರೂ ಮಾಡಕ್ಕೆ ತಯಾರಾಗಿವ್ ನಾವು ರಾಜಕೀಯ ಮಂದಿಗೆ ಗುರ್ತೈತೆ. ದೇಶ ಹಾಳಾದ್ರೆ ಯಾರು ಹಾಳಾದ್ರೆ ಇವತ್ತು ಓಟ್ ಬಿದ್ದರೆ ಸಾಕನ್ನೋ ಸ್ಥಿತಿ ಬಂದಿದೆ. ಹಾಗೆ ಮೊನ್ನೆ ಮೋದಿಯವ್ರಿಗೆ ಬರ್ದೇನಿ, ಮುಖ್ಯಮಂತ್ರಿಗಳಿಗೆ ಬರ್ದೇನೆ, ಎಲ್ಲರೂ ಕೂಡ್ಕೊಂಡು ಇದನ್ನು ಈ ಗ್ಯಾರಂಟಿ ನಿಲ್ಲಿಸುವಂಥದ್ದು ಪರಿಸ್ಥಿತಿ ಸಂವಿಧಾನ ತಿದ್ದುಪಡಿ ತೊಗೊಂಬಂದ್ಬಿಡ್ರಿ, ಯಾರೂ ಕೊಡಕ್ಕೆ ಬರ್ದಂಗೆ ಒಬ್ಬರ ಮೇಲೆ ಒಬ್ರು ಮೇಲಾಡಿ ಕೊಡಕ್ಕೆ ಹತ್ಯಾರ. ಹೀಗಾಗಿ ಮುಂದೆ ಆರ್ಥಿಕ ಪರಿಸ್ಥಿತಿ ಭಾಳ ತೊಂದರೆ ಒಳಗೆ ಬರ್ತದೆ ನಮ್ಮ ದೇಶದ್ದು. ಆ ಕಾರಣದ ಅದನ್ನೆಲ್ಲ ಬರ್ದೀನಿ, ಎಲ್ಲ ಇಲ್ಲಿ ಹೇಳೋಕ್ಕಾಗೋದಿಲ್ಲ, ನೀವು ಬೇಕಾದ್ರೆ ಕೊಡ್ತೀನಿ. ಮೊನ್ನೆ ಇಲ್ಲಿನೂ ಹಾಕೀನಿ ಕೆಲವರಿಗೆ. ಆ ಕಾರಣದ ನಾ ಹೇಳೋದೇನಂತ ಹೇಳಿದ್ರೆ, ಮೊದಲನೇದು ಈ ದೇಶ ರೈತನ ಮೇಲಿದ್ದಂಥ ದೇಶ ಇದು. ರೈತ ಬೆಳೆದ್ರೆ ಎಲ್ಲರೂ ಊಟ ಮಾಡ್ತೀವಿ, ಎಲ್ಲೆಲ್ಲಿ ತಂದು ಹಾಕಿ ಈಗ ಅಕ್ಕಿ ಪಕ್ಕಿ ಪುಕ್ಷಟೆ ಕೊಡಕ್ಕೆ ಹತ್ತೀವಿ. ಎಷ್ಟು ದಿವ್ಸ ಪುಕ್ಕಟ್ಟು ಕೊಡ್ತೀರಿ? ಬಹುಶಃ ಈಗ ಉದಾಹರಣೆ ಹೇಳ್ಬಿಡ್ತೇನೆ ನಿಮ್ಗೆ. ಸತ್ಯಕ್ಕ ಅಂತ ಒಬ್ಬ ಶರಣಿ, ಸತ್ಯಕ್ಕ ಅಂತ ಒಬ್ಬ ಶರಣಿ ಏನು ಹೇಳ್ತಾಳೆ ಅಂದ್ರೆ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಡೆ ಕೈ ಮುಟ್ಟಿ ಎತ್ತಿದನಾದರೆ ಆಣೆ ನಿಮ್ಮ ಆಣೆ ನಿಮ್ಮ ಪ್ರಮಥರಾಣೆ ಅಂತ. ಅದೇನು ಕಾರಣವೆಂದರೆ, ನೀವಿಕ್ಕಿದ ಭಿಕ್ಷೆಯಲ್ಲಿ ಅದಿಲ್ಲದೆ ಅಳಿಮನ ಮಾಡಿ ಪರದ್ರವ್ಯಕ್ಕೆ ಆಸೆ ಮಾಡಿದನಾದರೆ ನೀನಾಗಲೇ ಎನ್ನ ನರಕಲೆ ಎದ್ದು ನೀನೆದ್ದು ಹೋಗ ಶಂಭುಜಕ್ಕೇಶ್ವರ ಅಂತ ಹೇಳ್ತಾಳೆ. ಅಂಥ ಒಬ್ಬ ಶರಣರ ನಾಡಿದು. ಅದರಲ್ಲಿಯೂ ನಮ್ಮ ಲಕ್ಕುಂಡಿ ಶರಣರ ಬೀಡು, ಶರಣೆಯರ ಬೀಡು, ಅತ್ತಿಮಬ್ಬೆಯ ನಾಡು. ಇಂಥ ನಾಡಿನಲ್ಲಿ ಬಹುಶಃ ಆ ಹುಡುಗ, ಆ ಹುಡುಗನ ತಾಯಿ, ಅಮ್ಮ ಮೂವರು ಇಂಥ ಒಂದು ತ್ಯಾಗ ಮನೋಭಾವ ಮಾಡಿರೋದಂತೂ ಬಹಳ ಇವತ್ತು ಇಡೀ ನಮ್ಮ ಮನುಕುಲಕ್ಕೆ ಇದು ಮಾರ್ಗದರ್ಶನ. ಅದರಲ್ಲಿ ನಮ್ಮ ಗ ಗದಗ ಜಿಲ್ಲೆಗೆ ಲಕ್ಕುಂಡಿಗೆ ಭಾಳ ಕೀರ್ತಿ ತಂದಂತಹ ಮಾತು ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಉತ್ಖನನ ಅದನ್ನೆಲ್ಲ ಇನ್ನೂ ಮುಂದುವರಿಸ್ತಿರಪ್ಪ, ಅದೆಲ್ಲ ಆಗಿನ ಭಾಳ ಮಾತಾಡೋಕ್ಕಾಗೋದಿಲ್ಲ. ಆದರೂ ಆದರೂ ಒಂದು ಹೇಳ್ಬಿಡ್ತೀನಪ್ಪ, ಕಡೆದು ಹೇಳ್ತಂತೇಳಿ ಕಡೆದು ಹೇಳ್ತೇಳಿ ಎಲ್ಲ ಬರ ಗುದ್ದಾಟ ತ್ರಾಸು ಎಲ್ಲ ನಮ್ಮ ಲಕ್ಕುಂಡಿ ಉತ್ಸವಕ್ಕೆ ಬರ್ತಾವು, ಉಳ್ದಾರಿಗೆ ಬರೋದೇ ಇಲ್ಲ ಅವು. ಎಲ್ಲ ಉತ್ಸವಕ್ಕೂ ನಮ್ಮ ಲಕ್ಕುಂಡಿ ಉತ್ಸವನ ಮಾಡೋದು ನಿಲ್ಲಿಸ್ಬಿಡ್ತಾರೆ.
ಇಲ್ಲಿ ಚಾಲುಕ್ಯ ಉತ್ಸವ ಆಯ್ತು ರೀ ಮೊನ್ನೆ ಎಲ್ಲ.
ನಾ ಏನು ಹೇಳಕತ್ತೀನಿ ರೀ ಸರ್, ನಾ ಏನು ಹೇಳಕತ್ತೀನಿ, ನಾನು ಹೋದ್ಮೇಲೆ ಪ್ರತಿ ವರ್ಷ ಉತ್ಸವನ ನಡೆದಿಲ್ಲ ಇಲ್ಲಿ. ನಿಜವಾಗಿ ಲಕ್ಕುಂಡಿ ಉತ್ಸವ ಎಲ್ಲರಿಗೆ ಮಾರ್ಗದರ್ಶನ ಆಗಬೇಕು. ಆ ಕಾರಣದಿಂದ ನಾನು ಎಲ್ಲರಿಗೂ ಹೇಳ್ತೇನೆ, ಲಕ್ಕುಂಡಿ ಉತ್ಸವ ತಪ್ಪಿಸ್ಬೇಡ್ರಪ್ಪ, ಪ್ರತಿ ವರ್ಷ ಉತ್ಸವ ಮಾಡ್ರಿ ಅಂತ ಹೇಳಿ. ಒಂದು ಉತ್ಸವ ಮಾಡೋದ್ರಿಂದ ಏನೇನಾಗುತ್ತೆ ಅನ್ನೋದು ನಿಮಗೆ ಹೇಳ್ಬಿಡ್ತೇನೆ. ಬಹುಶಃ ಲಕ್ಕುಂಡಿ ಉತ್ಸವಕ್ಕೆ ಕೆ ಎಚ್ ಮುನಿಯಪ್ಪ ಅವ್ರನ್ನ ಕರ್ಕೊಂಬಂದಿಲ್ಲಿ. ಕೆ ಎಚ್ ಮುನಿಯಪ್ಪ ಅವರು ಈಗೇನು ಆಹಾರ ಮಂತ್ರಿ ಅದಾರಲ್ಲ.